ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಕೊಯಮತ್ತೂರಿನ ಮುತ್ತುಲಕ್ಷ್ಮಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಜನವರಿ ತಿಂಗಳಲ್ಲಿ ನಾನು ತೀವ್ರವಾದ ಕಾಲು ನೋವಿನಿಂದ ಬಳಲುತ್ತಿದ್ದೆ. ನನಗೆ ನಡೆಯಲು ಅಥವಾ ನನ್ನ ಮನೆ ಕೆಲಸವನ್ನು ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ದಿನಗಳು ಕಳೆದಂತೆ ಅದು ತುಂಬ ತೀವ್ರವಾಯಿತು ಮತ್ತು ಅದರಿಂದ ನಾನು ಬಹುತೇಕ ಹಾಸಿಗೆ ಹಿಡಿದಿದ್ದೆ. ನನ್ನ ಪತಿ ಮತ್ತು ಮಗ ನನ್ನನ್ನು ನೋಡಿಕೊಳ್ಳಬೇಕಾಯಿತು. ನನ್ನ ಸೊಂಟ ಮತ್ತು ಕೈಕಾಲುಗಳು ಬಾಧಿತವಾದವು. ನಾವು ಹಲವಾರು ಚಿಕಿತ್ಸೆಗಳನ್ನು ಪ್ರಯತ್ನಿಸಿದೆವು, ಆದರೆ ಯಾವುದೂ ಪ್ರಯೋಜನವಾಗಲಿಲ್ಲ. ವೈದ್ಯರು ಈ ಸ್ಥಿತಿಯು ಮುಂದುವರೆದರೆ ಆಗ ನಾನು ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕೆಂದು ಹೇಳಿದರು. ನವಗ್ರಹ ಹೋಮದ ಸಮಯದಲ್ಲಿ ನನ್ನ ಪತಿ ಮತ್ತು ಮಗ ಸತ್ಯಲೋಕಕ್ಕೆ ಹೋಗಿ ನನ್ನ ಸುಧಾರಿಸುವಿಕೆಗಾಗಿ ಪ್ರಾರ್ಥಿಸಲು ಹೋಮದಲ್ಲಿ ಪಾಲ್ಗೊಂಡರು. ಹೋಮದಲ್ಲಿ ಸ್ವೀಕರಿಸಿದ ಶಕ್ತಿಶಾಲಿಯಾದ ಅನುಗ್ರಹದಿಂದ ಒಂದು ಹೊಸ ಆಯುರ್ವೇದ ಚಿಕಿತ್ಸೆಯ ಬಗ್ಗೆ ನಮಗೆ ತಿಳಿಯಿತು. ಸಂಪೂರ್ಣವಾಗಿ ಚೇತರಿಸಿಕೊಳ್ಳಲು ಕಡೇಪಕ್ಷ ಆರು ತಿಂಗಳುಗಳು ಬೇಕಾಗುತ್ತದೆಂದು ಹೇಳಲಾಯಿತು. ನಾನು ನಿಧಾನವಾಗಿ ಚೇತರಿಸಿಕೊಳ್ಳಲು ಪ್ರಾರಂಭಿಸಿದೆ. ಈಗ ನಾನು ಚೆನ್ನಾಗಿ ಚೇತರಿಸಿಕೊಳ್ಳುತ್ತಿರುವುದರಿಂದ ಶಸ್ತ್ರಚಿಕಿತ್ಸೆಯಿಲ್ಲದೆ ಚೇತರಿಸಿಕೊಳ್ಳಲು ಸಾಧ್ಯವಿದೆ ಎಂದು ವೈದ್ಯರು ನನಗೆ ಹೇಳಿದರು. ವಾಸ್ತವವಾಗಿ ನಾನು ಮೊದಲಿನಂತೆಯೇ ನನ್ನ ದೈನಂದಿನ ಕೆಲಸಗಳನ್ನು ಮಾಡಲು ಸಾಧ್ಯವಾಗಿದೆ. ಇದನ್ನು ಸಾಧ್ಯವಾಗಿಸಿದ್ದಕ್ಕಾಗಿ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಅನಂತಾನಂತ.